ಅಶ್ವಿನಿ ಗೌಡ ಮತ್ತು ಚೈತ್ರ ಕುಂದಾಪುರ ಅವರ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ವಾರ್ ಜೋರಾಗಿದೆ. ನಿಮ್ಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಟಾಸ್ಕ್ ನಲ್ಲಿ ಚೈತ್ರ ಮತ್ತೆ ಅಶ್ವಿನಿ ಅವ್ರ ಮಧ್ಯೆ ಟಾಸ್ಕ್ ನಡಿಬೇಕಾದ್ರೆ ಇಬ್ರು ಉಗುರಿನಿಂದ ಪರ್ಚ್ಕೊಂಡು ಗಾಯ ಆಗಿರುತ್ತೆ. ಈ ಟಾಸ್ಕ್ ನಡೀತಿದ್ದು ಆ ವಾರ ನಾಮಿನೇಷನ್ ಇಂದ ಸೇವ್ ಆಗೋದಕ್ಕೆ. ಚೈತ್ರ ಅವ್ರಿಗೆ ಗೊತ್ತಿತ್ತು ಅವ್ರು ಬಿಗ್ ಬಾಸ್ ಅಲ್ಲಿ ಇರೋದು ಇನ್ ಬರೀ ಎರಡೇ ವಾರ ಅಂತ. ಆದ್ರೂ ಕೂಡ ಇಷ್ಟು ಅಗ್ರೆಸಿವ್ ಆಗಿ ಯಾಕೆ ಟಾಸ್ಕ್ ಆಡಿದ್ರು, ಉಗುರಿನಿಂದ ಪರಚಿ ಮುಖಕ್ಕೆಲ್ಲ ಉಗುದು ಇಷ್ಟೊಂದು ಅಗ್ರೆಷನ್ ಯಾಕೆ ತೋರ್ಸಿದ್ರು ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆ ಅಶ್ವಿನಿ ಅವರು ಒಂದೂವರೆ ತಿಂಗಳೇ ಕಳೆದ್ರು ಕೂಡ ಇನ್ನೂ ಕೈಯಲ್ಲಿ ಮಾಸದ ಗಾಯದ ಗುರುತುಗಳನ್ನ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಇದು ಯಾವ ಪ್ರಾಣಿ ಪರ್ಚಿರಬಹುದು? ಸರಿಯಾದ ಉತ್ತರ ಹಾಗೂ ಉತ್ತಮ ಶೀರ್ಷಿಕೆಯೊಂದಿಗೆ ಉತ್ತರಿಸಿದವರಿಗೆ ಸೂಕ್ತ ಬಹುಮಾನ ಅಂತ ಪೋಸ್ಟ್ ಹಾಕ್ತಾರೆ. ಆದ್ರೆ ಈ ಪೋಸ್ಟ್ ವೈರಲ್ ಆಗಲ್ಲ. ವೈರಲ್ ಆಗೋದೇನಂದ್ರೆ, ಇದೇ ಪೋಸ್ಟ್ ನ ಇನ್ನೊಬ್ಬ ಟಿವಿ ಆಂಕರ್ ಅವರು ಪೋಸ್ಟ್ ಮಾಡಿ ಅಶ್ವಿನಿ ಗೌಡ ಅವರು ಹಾಕಿರುವ ಈ ಪೋಸ್ಟ್ಗೆ ನಿಮ್ಮ ಉತ್ತರವೇನು ಅಂತ ಅವ್ರ ಖಾತೆಯಲ್ಲಿ ಇದನ್ನ ಬರ್ಕೋತಾರೆ. ಆ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗತ್ತೆ. ಈ ಘಟನೆ ನಡೆದು ಒಂದೂವರೆ ತಿಂಗಳು ಕಳೀತಾ ಬಂದ್ರು ಅಶ್ವಿನಿಯವ್ರ ಕೈ ಮೇಲಿರೋ ಗಾಯ ಗುರುತುಗಳು ಇನ್ನೂ ಮಾಸಿಲ್ಲ. ಇನ್ನು ಚೈತ್ರ ಅವರು ಯಾವ ರೇಂಜಿಗೆ ಪರ್ಚಿರ್ಬೋದು ಅಂತ ಕಮೆಂಟ್ಸ್ಗಳ ಸುರಿಮಳೆ ಬರೋದಕ್ಕೆ ಶುರು ಆದಾಗ ಕೆರಳಿದ ಚೈತ್ರ ಅವರು ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾರೆ. ಆದ್ರೆ ಅವರು ಈ ಪೋಸ್ಟ್ ನ ಇಂಗ್ಲಿಷ್ ಅಲ್ಲಿ ಹಾಕಿರ್ತಾರೆ. ಅದೇನಂತಂದ್ರೆ, ನನ್ನ ದೇಹದ ಮೇಲೂ ಕೂಡ ಗಾಯಗಳಾಗಿದ್ದಾವೆ, ನನಗಿಂತ ಎರಡು ಪಟ್ಟು ಭಾರ ಇರುವ ವ್ಯಕ್ತಿ ನನ್ನ ಹೊಟ್ಟೆ ಮೇಲೆ ಕುತ್ಕೊಂಡಾಗ ನನಗೂ ನೋವಾಗಿದೆ, ಆದ್ರೆ ಏನ್ ಮಾಡೋದು, ನನ್ನ ಹತ್ರ ಪಿ ಆರ್ ಟೀಮ್ ಇಲ್ಲ, ಇದನ್ನೆಲ್ಲ ಹೇಳ್ಕೊಂಡು ಸಿಂಪತಿನ ಪಡ್ಕೊಳ್ಳೋದಕ್ಕೆ ಅಂತ ಪೋಸ್ಟ್ ಹಾಕ್ತಾರೆ. ಅಲ್ಲ, ಚೈತ್ರ ಅವ್ರಿಗೆ ನೋವಾಗ್ತಿದ್ರೆ ಆಟನ ಕ್ವಿಟ್ ಮಾಡಿ ಸೋಲ್ನ ಒಪ್ಕೊಂಡು ಅನ್ ಆಟನ ಅಲ್ಲಿಗೆ ಮುಗಿಸ್ಬೋದಿತ್ತು. ಅದನ್ ಬಿಟ್ಟು ಉಗ್ರಿಂದ ಪರ್ಚೋದು, ಒಬ್ಬದ ಮೇಲೆ ಉಗಿಯೋದು, ಇದೆಲ್ಲ ಯಾಕೆ ಮಾಡಿದ್ರು ಅಂತಾನೆ ಗೊತ್ತಿಲ್ಲ. ಮತ್ತೆ ಈ ಚೈತ್ರ ಅವ್ರ ಪೋಸ್ಟ್ಗೆ ಯಾಕೆ ನೀವು ಇಂಗ್ಲಿಷ್ ಅಲ್ಲಿ ಪೋಸ್ಟ್ ಮಾಡಿದ್ದೀರಾ ಅಂತ ಟೀಕೆಗಳು ಬರೋದಕ್ಕೆ ಶುರು ಆದಾಗ ಚೈತ್ರ ಅವರು ಇನ್ನೊಂದು ಪೋಸ್ಟ್ ಹಾಕ್ತಾರೆ. ಪಕ್ಕ ಸರ್ಕಾರಿ ಶಾಲೆ ಕನ್ನಡ ಮೀಡಿಯಂ ಮಕ್ಕಳು ನಾವು, ಇದನ್ನೆಲ್ಲ ನಮ್ಮ ಹತ್ರ ಇಟ್ಕೋಬೇಡಿ, ಇಂತಹ ಗಿಮಿಕ್ ಎಲ್ಲ ಕನ್ನಡ ಓದೋಕೆ ಬರೋಕೆ ಬರ್ದೇ ಇರುವ ಇಂಗ್ಲಿಷ್ ಮೀಡಿಯಂ ಮಕ್ಕಳ ಹತ್ರ ಇಟ್ಕೊಳ್ಳಿ ಅಂತ ಪೋಸ್ಟ್ ಹಾಕ್ತಾರೆ. ಇದೆಲ್ಲ ಚೈತ್ರ ಮತ್ತೆ ಅಶ್ವಿನಿ ಅವ್ರ ಪೋಸ್ಟ್ ಮಧ್ಯೆ ನಡೀತಿದ್ದಾಗ ಜಾನ್ವಿ ಅವರು ಮಧ್ಯದಲ್ಲಿ ಎಂಟ್ರಿ ಕೊಡ್ತಾರೆ. ಸೊ ಅಶ್ವಿನಿ ಅವ್ರು ಹಾಕಿರ್ತಾರಲ್ಲ ಪೋಸ್ಟ್, ಯಾವ ಪ್ರಾಣಿ ಪರ್ಚಿರ್ಬೋದು ಅಂತ, ಅದಕ್ಕೆ ಜಾನ್ವಿ ಅವರು ಚಿಟಾರ್ ಅಂತ ಕಿರುಚುವ ಮನುಷ್ಯ ಪ್ರಾಣಿ ಅಂತ ಹಾಕ್ತಾರೆ. ಇದನ್ನ ರಿಪ್ಲೈ ಮಾಡಿದ ಕಾ ಚೈತ್ರ ಅವ್ರಿಗೆ ಜಾನ್ವಿ ಅವ್ರು ಹೇಳ್ತಾರೆ, ನನ್ ಕಮೆಂಟ್ಗೆ ನೀವ್ ಯಾಕೆ ರಿಪ್ಲೈ ಮಾಡ್ತಿದ್ದೀರಾ, ನಿಮಗೆ ಚಿಟಾರ್ ಎಂದು ಕಿರುಚುವ ಮನುಷ್ಯ ಪ್ರಾಣಿ ಗೊತ್ತಾ ಅಂತ ಹಾಕ್ತಾರೆ. ಚೈತ್ರ, ಖಂಡಿತವಾಗ್ಲೂ ಗೊತ್ತು, ನನಗೆ ಎಲ್ಲಾ ತರದ ಪ್ರಾಣಿಗಳ ಬಗ್ಗೆ ಗೊತ್ತು, ನಾನೊಬ್ಬ ಪತ್ರಕರ್ತೆ, ಈ ಸಮಾಜದಲ್ಲಿರುವ ಎಲ್ಲ ಪ್ರಾಣಿಗಳ ಬಗ್ಗೆ ತಿಳ್ಕೊಂಡಿರುವುದು ನನ್ ಕೆಲ್ಸ. ಸಮಾಜದ ಎಲ್ಲ ಮನಸ್ಥಿತಿಯ ಪ್ರಾಣಿಗಳನ್ನು ತಿಳಿದುಕೊಳ್ಳದೆ ಇದ್ದರೆ ಅವರು ಪತ್ರಕರ್ತರಾಗಲು ಅರ್ಹರಲ್ಲ. ಜಾನ್ವಿ, ಹಾಗಾದರೆ ತಿಳಿಸಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಚೈತ್ರ, ಕೆಲವರು ಶಿಕ್ಷೆ ಅನುಭವಿಸ್ತಾನೆ ಅನುಭವಿಸ್ತಿರುವುದು ನಾವು ನೋಡ್ತಲೇ ಇದ್ದೇವೆ. ಜಾನ್ವಿ, ಹೌದಾ? ಆಟವನ್ನು ಆಟದ ಹಾಗೆ ನೋಡ್ಬೇಕು, ಆಟವನ್ನು ಆಟದ ಹಾಗೆ ಹಾಡ್ಬೇಕು, ನೀವ್ಯಾಕೆ ತಲೆ ಕೆಡಿಸ್ಕೊಳ್ತಿದ್ದೀರಾ? ಚೈತ್ರ, ದೇವರ ಲೆಕ್ಕ ಪಕ್ಕ, ನಾವು ಕೆಲವೊಮ್ಮೆ ಎಲ್ಲರನ್ನೂ ಒಳ್ಳೆಯವರಂತ ತಪ್ಪಾಗಿ ಅಂದ್ಕೊಳ್ತೇವೆ, ಆದ್ರೆ ದೇವರಿಗೆ ಎಲ್ಲರ ಅರ್ಹತೆ ಗೊತ್ತಿದೆ, ಹಾಗಾಗಿ ಯಾರಿಗೆ ಏನ್ ಕೊಡ್ಬೇಕು ಅಷ್ಟನ್ ಮಾತ್ರ ಕೊಡ್ತಾನೆ.
ಜಾನ್ವಿ, ಕಾಲವೇ ಉತ್ತರ ಕೊಡುತ್ತೆ ಬಿಡಿ. ಚೈತ್ರ, ಕಾಲ ಉತ್ತರ ಕೊಟ್ಟಿದೆ, ಅದನ್ನು ನಾವು ಅರ್ಥ ಮಾಡಿಕೊಂಡಿರಲಿಲ್ಲ ಅಷ್ಟೇ. ಅಹಂಕಾರಕ್ಕೆ ಉದಾಸೀನವೇ ಮದ್ದು. ಜಾನ್ವಿ, ಏನ್ ಉತ್ತರ ಕೊಟ್ಟಿದೆ? ಅದೆಲ್ಲ ಸರಿ, ಕುಂಬಳಕಾಯಿ ಕಳ್ಳ ಅಂದ್ರೆ ನೀವ್ಯಾಕೆ ಹೆಗ್ಲು ಮುಟ್ ನೋಡ್ಕೋತಾ ಇದ್ದೀರಾ? ಚೈತ್ರ, ಇದೆಲ್ಲ ಹಳೆಗಾದೆಗಳು, ನೇರವಾಗಿ ಹೇಳೋ ತಾಕತ್ತಿರ್ಬೇಕು, ಅದು ನನಗಿದೆ. ನನ್ನ ಎದುರಿಗೆ ಚೆನ್ನಾಗಿ ಮಾತಾಡಿ ಹಿಂದೆ ಇಂದು ಬಂದು ಅಸೂಯೆಯಲ್ಲಿ ಕಾಮೆಂಟ್ಸ್ ಹಾಕೋಳಲ್ಲ. ಬಿಗ್ ಬಾಸ್ ನೋಡೋ ಎಲ್ಲರಿಗೂ ಗೊತ್ತು ನನ್ನ ಮೈ ಮೇಲೆ ಇರುವ ಉಗುರಿನ ಕಲೆ ಯಾರದ್ದು, ಅವ್ರ ಮೈ ಮೇಲೆ ಇರೋ ಉಗುರಿನ ಕಲೆ ಯಾರದಂತ. ಅದನ್ನು ನೇರವಾಗಿ ಮಾತಾಡಿ ಅಲ್ಲಿಗೆ ಬಿಟ್ಟು ಮುಂದೆ ಹೋಗುವ ಮೆಚುರಿಟಿ ಮತ್ತು ಧೈರ್ಯ ಎರಡೂ ನನಗಿದೆ. ಆದ್ರೆ ಎದುರು ಚೆನ್ನಾಗಿ ಮಾತಾಡಿ ಹಿಂದೆ ಹೀಗೆ ಕಾಮೆಂಟ್ ಹಾಕೋ ನಿಮ್ಮ ಮನಸ್ಥಿತಿ ಎಷ್ಟು ಸಣ್ಣದು ಅಂತ ಈ ಘಟನೆಯಿಂದಲೇ ಗೊತ್ತಾಗತ್ತೆ. ನಾನು ಹೇಡಿಯಲ್ಲ, ನಾನು ಏನ್ ಹೇಳ್ತೀನೋ ನೇರವಾಗಿ ಹೇಳ್ತೀನಿ ಮತ್ತು ಅದನ್ನ ಒಪ್ಕೊಳ್ತೀನಿ. ಹೇಳುವಾಗ ಬೇರೆ ಅರ್ಥದಲ್ಲಿ ಹೇಳಿ ನಂತರ ಬೇರೆ ಅರ್ಥ ಕೊಡುವ ಸಣ್ಣ ಮನಸ್ಥಿತಿ ನನಗಿಲ್ಲ. ಹೀಗೆ ಚೈತ್ರ ಮತ್ತೆ ಜಾನ್ವೀರ್ ಮಧ್ಯೆ ಪೋಸ್ಟ್ ವಾರ್ ನಡೀತಾ ನಡೀತಾ ಇತ್ತು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಸಪೋರ್ಟ್ ಯಾರಿಗೆ?